ನಾವು ಸುದ್ದಿ ಬಿತ್ತರಿಸಿದ್ರೆ ಈ ರೀತಿಯಾಗಿ ಇಂಪ್ಯಾಕ್ಟ್ ಆಗಿದ್ರೆ ಅದಕ್ಕೊಂದು ಪ್ರತಿಫಲ ಅಂತ ಹೇಳ್ತಾ ಇರ್ತೀವಿ. ಇದೇ ರೀತಿಯಾಗಿ ಈಗ ಈಡೆನ್ಸ್ ನ್ಯೂಸ್ನಲ್ಲಿ ಜುಲೈ 22ರಂದು ಒಂದು ಸುದ್ದಿಯನ್ನು ಬಿತ್ತರ ಆಗ್ತದೆ ನಂಜನಗೂಡಿನಲ್ಲಿ. ಈಗ ಅದಕ್ಕೆ ಡಬಲ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಒಂದು ಕಡೆಯಿಂದ ತಹಸೀಲ್ದಾರ್ ಅವರು ಆ ಗ್ರಾಮಕ್ಕೆ, ಏನ್ ಮಹಾದೇವನಗರ ಗ್ರಾಮ ಏನಿದೆ ಅದಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಬೆವರನ್ನು ಇಳಿಸಿದ್ದಾರೆ. ಅದೇ ರೀತಿಯಾಗಿ ಈಗ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಸಹ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡ್ತೀನಿ, ಅದಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸ್ತೀನಿ ಅನ್ನೋ ಒಂದು ಅಭಯವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಬರೋಣ. ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿರುವಂತ ಈಡೆನ್ಸ್ ವರದಿ ಬಳಿಕ ಎಚ್ಚೆತ್ತ ಅಧಿಕಾರಿಗಳು ಗ್ರಾಮಕ್ಕೆ ದೌಡಾಯಿಸಿದ್ದಾರೆ. ದೌಡಾಯಿಸಿ ಅಲ್ಲಿನ ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ. ನಂಜನಗೂಡಿನ ಮಹಾದೇವನಗರಕ್ಕೆ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಭೇಟಿಯನ್ನ ನೀಡಿದ್ದಾರೆ. ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಏಡಿಯಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಹಾದೇವನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣಿಸ್ತಾ ಇತ್ತು. ಗ್ರಾಮದ ಅವ್ಯವಸ್ಥೆ ಕಂಡು ಹೌಹಾರಿದ ತಹಸೀಲ್ದಾರ್ ಶಿವಕುಮಾರ್ ಅವರು ಖುದ್ದು ಅವರ ಕಣ್ಣಲ್ಲೇ ನೋಡಿದ್ದಾರೆ ಆ ವಿಚಾರವನ್ನ. ಮೂಲಭೂತ ಸೌಕರ್ಯಗಳಿಲ್ಲ, ನಾಳೆಯಿಂದಲೇ ಕೆಲಸ ಪ್ರಾರಂಭಿಸಲು ಪಂಚಾಯಿತಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಕೆಲಸ ಆರಂಭಿಸದಿದ್ದಲ್ಲಿ ಕೇಸ್ ಮಾಡಬೇಕಾಗ್ತದೆ ಎಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿರುವಂತದ್ದು. ಶೀಘ್ರದಲ್ಲೇ ನಾಳೆಯಿಂದನೇ ಕೆಲಸ ಆಗಬೇಕು, ಇಲ್ಲ ಅಂದ್ರೆ ಕೇಸ್ ಬೀಳುತ್ತೆ. ಇದೇ ವೇಳೆ ಗ್ರಾಮದ ಅಕ್ರಮ ಜಾಗ ಒತ್ತುವರಿದಾರರಿಗೂ ಸಹ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಖಡಕ್ ವಾರ್ನಿಂಗ್ ಕೊಟ್ಟು ನೀವು ಇಲ್ಲಿಂದ ನೀವಾಗ ನೀವೇ ಹೋದ್ರೆ ಒಳ್ಳೇದು ಅನ್ನೋ ರೀತಿಯಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಗದ್ದೆ ಅಂತಿದ್ದ ರಸ್ತೆಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೂ ಗುದ್ದಲಿ ಪೂಜೆ ಯೋಗ ಈಗ ಸನ್ನಿಹಿತವಾಗಿದೆ. ಇನ್ನೇನು ಹತ್ರದಲ್ಲೇ ಅದು ಸಹ ಆಗೋಗುತ್ತೆ. ಈಡೆನ್ಸ್ ವರದಿ ಬಳಿಕ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಅವರು ಅಭಯವನ್ನ ಕೊಟ್ಟಿರುವಂತದ್ದು, ಭರವಸೆಯನ್ನ ಕೊಟ್ಟಿರುವಂತದ್ದು. ಮಾಡೇ ಮಾಡ್ತೀವಿ ನಾವು, ಆ ಕಾಂಕ್ರೀಟ್ ರಸ್ತೆಗೆ ಗುದ್ದಲಿ ಪೂಜೆ ಮಾಡ್ತೀವಿ, ಅಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ. ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್, ಡಬಲ್ ಇಂಪ್ಯಾಕ್ಟ್ ಅಂತ ಹೇಳ್ಬೇಕು. ಈಡೆನ್ಸ್ ವರದಿ ಬಳಿಕ ಎಚ್ಚೆತ್ತ ಅಧಿಕಾರಿಗಳು ಗ್ರಾಮಕ್ಕೆ ದೌಡಾಯಿಸಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿ, ಈಗೇನ್ ನೀವು ನೋಡ್ತಾ ಇದ್ರಿ ಗದ್ದೆ ಅಂತಿದ್ದ ರಸ್ತೆಗೆ ಕಾಂಕ್ರೀಟ್ ರೋಡ್ ಅನ್ನ ಮಾಡಿಸ್ಕೊಡ್ತೀನಿ ಅಂತ ಈಗಾಗಲೇ ದರ್ಶನ್ ಧ್ರುವ ನಾರಾಯಣ ಅವರಿಗೆ ಹೇಳಿದ್ದಾರೆ, ಭರವಸೆಯನ್ನ ಕೊಟ್ಟಿದ್ದಾರೆ, ಕಾಂಕ್ರೀಟ್ ರಸ್ತೆನ ನಾವು ನಿರ್ಮಾಣ ಮಾಡ್ಕೊಡ್ತೀವಿ ಅಂತ. ಆಮೇಲೆ ಶಿವಕುಮಾರ್ ಏನು ತಹಸೀಲ್ದಾರ್ ಇದ್ದಾರೆ, ನಂಜನಗೂಡು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಅವರು ಸಹ ಪಂಚಾಯಿತಿ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನಾಳೆಯಿಂದ ಕೆಲಸ ಪ್ರಾರಂಭ ಆಗಬೇಕು, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಬೀಳ್ಬೇಕಾಗುತ್ತೆ, ಕೇಸ್ ಮಾಡ್ತೀವಿ ಮುಲಾಜಿಲ್ದೆ ಅಂತನೂ ಸಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನ ಆ ಜಾಗವನ್ನ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ರು ಆ ಒತ್ತುವರಿದಾರರಿಗೂ ಸಹ ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೀವಾಗ ನೀವೇ ಬಿಟ್ಕೊಟ್ರೆ ಒಳ್ಳೇದು, ಸುಮ್ಮನೆ ನಾವು ಸರ್ವೆಯನ್ನ ಮಾಡಿಸಿ ಅಲ್ಲಿಂದ ತೆರವು ಮಾಡ್ಬೇಕಂತ ಪ್ರಮೇಯ ತಂದ್ಕೋಬೇಡಿ, ಆ ಒತ್ತುವರಿ ಯಾರ್ಯಾರು ಮಾಡಿದ್ದೀರಿ, ಆ ರಸ್ತೆಯನ್ನ ಮತ್ತೆ ಸ್ಮಶಾನ ಅವೆರಡಕ್ಕೂ ಸಹ ಈಗ ಸಾಕಷ್ಟು ತೊಂದರೆ ಇತ್ತಲ್ಲಿ ರಸ್ತೆ ಮತ್ತೆ ಅದನ್ನು ಸಹ ಈಗಾಗಲೇ ಸರ್ವೆ ಮಾಡಿಸಿ ಸ್ಮಶಾನದ ಜಾಗ ಸ್ಮಶಾನಕ್ಕೆ, ರಸ್ತೆ ಜಾಗ ರಸ್ತೆಗೆ ಮಾಡ್ಕೊಡ್ತೀವಿ ಅಂತಲೂ ಸಹ ಶಿವಕುಮಾರ್ ಕಾಸ್ನೂರ್ ಅವರು ಹೇಳಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಆದ್ರೆ ಈ ರೀತಿಯಾಗಿ ಆಗಬೇಕು. ವರದಿ ಮಾಡಿದ ನಂತರ ಅದಕ್ಕೆ ಅಧಿಕಾರಿಗಳು ಎಚ್ಚೆತ್ತು ಆ ಗ್ರಾಮದ ಸಮಸ್ಯೆಯನ್ನ ನೋಡ್ಬಿಟ್ರೆ ಅದು ಒಂದು ಒಳ್ಳೆ ರೀತಿಯಾದಂತಹ ಬೆಳವಣಿಗೆ ಅಂತ ಭಾವಿಸ್ಬೇಕಾಗ್ತದೆ. ಈಗ ಕಾಂಕ್ರೀಟ್ ರಸ್ತೆಗೂ ಸಹ ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಆ ಗ್ರಾಮದ ವರದಿ ಏನಿತ್ತು ಅಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು, ಈಗ ಅವೆಲ್ಲವೂ ಸಹ ಸರಿಪಡಿಸ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಅಧಿಕಾರಿಗಳಿಗೂ ಸ್ಥಳದಲ್ಲಿ ಕರ್ಕೊಂಡು ಬಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಆ ಮಹಾದೇವನಗರದಲ್ಲಿ ಯಾರ್ಯಾರು ವಾಸವಾಗಿದ್ರು ಅವರೆಲ್ಲರಿಗೂ ಸಹ ಇನ್ನು ಮೇಲೆ ಒಂದು ಒಳ್ಳೆ ರೀತಿಯಾದಂತಹ ಕಾಲ ಕೂಡ ಬಂದಿದೆ ಅಂತಾನೆ ಹೇಳಬೇಕು. ಅದು ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಇಂದ ಈಡೆನ್ಸ್ ನ್ಯೂಸ್ ಅಧಿಕಾರಿಗಳಿಗೆ ಕಣ್ತೆರೆಸುವಂತ ಕೆಲಸವನ್ನ ಮಾಡಿತ್ತು. ಈಗ ಆ ಒಂದು ಕೆಲಸಕ್ಕೆ ಈಗ ಅಭಿನಂದನೆಗಳು ಸಹ ಹರಿದು ಬರ್ತಾ ಇದೆ. ಅದೇ ಮಹದೇವಪುರ ಗ್ರಾಮದ ನಿವಾಸಿಗಳಿಂದನೂ ಸಹ ಅಭಿನಂದನೆಗಳು ಹರಿದು ಬರ್ತಾ ಇದೆ. ಶಾಸಕ ದರ್ಶನ್ ಧ್ರುವನಾರಾಯಣ ಅವರು ಸಹ ನಮ್ಮ ಸುದ್ದಿಗೆ ಸ್ಪಂದಿಸಿದ್ದಕ್ಕೆ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳುವಂತ ಸಂದರ್ಭ ಇದಾಗಿರುವಂಥದ್ದು. ಜೊತೆಗೆ ನಮ್ಮ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಅವ್ರಿಗೂ ಸಹ ಅಭಿನಂದನೆಗಳು ಮತ್ತೆ ಧನ್ಯವಾದಗಳನ್ನ ಹೇಳುವಂತಹ ಸಂದರ್ಭ ಇದು. ಈಡೆನ್ಸ್ ನ್ಯೂಸ್ ಅಂದ್ರೆ ಏನು ಅಧಿಕಾರಿಗಳನ್ನ ಸಿಕ್ಕಾಪಟ್ಟೆ ತರಟೆಗೆ ತಗೋತಾರಪ್ಪ ಏನಿವ್ರು ಅನ್ನೋ ರೀತಿಯಾಗಿ ಪ್ರಚಲಿತವಾಗಿದೆ, ಹೀಗೆ ಅನ್ಕೊಂತಾ ಇರ್ತಾರೆ. ಆದ್ರೆ ಒಳ್ಳೆ ಕೆಲಸ ಮಾಡಿದಾಗ ನಾವು ಸುದ್ದಿ ಬಿತ್ತರಿಸಿದಂತಹ ಸಂದರ್ಭದಲ್ಲಿ ಅವರು ನಮ್ಮ ಸುದ್ದಿಗೆ ಸ್ಪಂದಿಸಿ ಆ ಗ್ರಾಮಕ್ಕೆ ಏನಾದ್ರೂ ಅನುಕೂಲ ಮಾಡಿಕೊಟ್ಟು ಅಲ್ಲಿನ ಪರಿಸ್ಥಿತಿಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾರಲ್ಲ, ಆ ಒಂದು ಸಂದರ್ಭನೂ ಸಹ ನಾವು ಅಧಿಕಾರಿಗಳನ್ನ ನೆನೆಸ್ಕೊಂಡು ಅವ್ರನ್ನ ಅಭಿನಂದನೆ ಸಲ್ಲಿಸುವಂತೆ, ಅವ್ರನ್ನ ಗೌರವಿಸುವಂತಹ ವಿಚಾರ ಇದು. ಅವ್ರನ್ನೂ ಸಹ ಹೊಗಳುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅವರು ಆ ಒಂದು ಪರಿಸ್ಥಿತಿಗೆ ಸ್ಪಂದಿಸಿ ಕೆಲಸವನ್ನ ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನೂ ಸಹ ಧನ್ಯವಾದಗಳನ್ನು ಹೇಳುವಂತಹ ಸಂದರ್ಭ ಮತ್ತೆ ಆ ವರದಿ ಇದಾಗಿರುವಂಥದ್ದು.
ಅತಿ ನೀರೆಲ್ಲ ಬಂದು ಒದದು ಎಲ್ಲ ತುಂಬೋಯ್ತದಲ್ಲ ಗ್ವಾಡ್ಗ ತಳ್ಳಿ ತಳ್ಳಿ ನನ್ಗೂ ಸಾಕಾಯ್ತದ. ಮಳೆ ಹೋದ್ನಿಲ್ಕ ಭಾರಿ ನರ್ಕ ಆಗೋಗದ, ಇಲ್ಲಿ ಇರ್ಲೇಬಾರ್ದು ಅನ್ಸ್ಬಿಟ್ಟದ ನಂಗ.
ಅವತ್ ಯಾರು ಇಲ್ಲ.
ಎಸ್, ಮೈಸೂರಿನ ನಂಜನಗೂಡು ತಾಲೂಕು ಅಲ್ಲಿ ಮಹಾದೇವ್ ನಗರ ಅನ್ನೋ ಒಂದು ಗ್ರಾಮದ ಅವ್ಯವಸ್ಥೆ ಬಗ್ಗೆ ಜುಲೈ 22ರಂದು ಸವಿವರವಾಗಿ ಒಂದು ವರದಿಯನ್ನ ಬಿತ್ತರಿಸಿದ್ವಿ. ಈಗ ಅದಕ್ಕೀಗ ಡಬಲ್ ಇಂಪ್ಯಾಕ್ಟ್ ಅಂತಾನೆ ಹೇಳಬೇಕು. ಏನು ಡಬಲ್ ಇಂಪ್ಯಾಕ್ಟ್ ಅನ್ನೋದಾದ್ರೆ, ಒಂದು ಮೂಲಭೂತ ಸೌಕರ್ಯಗಳನ್ನ ಸರಿಪಡಿಸೋದಕ್ಕೆ ಅಧಿಕಾರಿಗಳಿಗೆ, ಪಂಚಾಯಿತಿ ಅಧಿಕಾರಿಗಳಿಗೆ ಖುದ್ದು ತಹಸೀಲ್ದಾರ್ ಅವರು ಫೀಲ್ಡ್ಗಿಳಿದು ಅವರಿಗೆ ಖಡಕ್ ಸೂಚನೆಯನ್ನ ಕೊಟ್ಟು ಅವನ್ನೆಲ್ಲ ಸರಿಪಡಿಸಬೇಕು ಅಂತ ಹೇಳಿರುವಂಥದ್ದು. ಇನ್ನೊಂದು, ಆ ರಸ್ತೆಗೆ, ಅದೇನು ಗದ್ದೆ ಅಂತಿದ್ದ ರಸ್ತೆಗೆ ಕಾಂಕ್ರೀಟ್ ರಸ್ತೆಯನ್ನಾಗಿ ನಿರ್ಮಾಣ ಮಾಡ್ಕೊಡ್ತೀವಿ, ಗುದ್ಲಿ ಪೂಜೆ ನೆರವೇರಿಸ್ತೀವಿ ಅಂತಲೂ ಸಹ ಈಗ ದರ್ಶನ್ ನಾರಾಯಣ್ ಅವರು, ಅಂದ್ರೆ ಶಾಸಕರಾದಂತಹ ದರ್ಶನ್ ಧ್ರುವ ನಾರಾಯಣ್ ಅವರು ಸಹ ಒಂದು ಭರವಸೆಯನ್ನ ನೀಡಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈ ಸುದ್ದಿಯನ್ನ ಮಾಡಿದಂತಹ ನಮ್ಮ ವೆಂಕಟೇಶ್, ನಂಜನಗೂಡು ಪ್ರತಿನಿಧಿ ವೆಂಕಟೇಶ್ ಅವರು ಸಹ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ವೆಂಕಟೇಶ್,
ಎಸ್ ಚೇತನ್,
ಮೊದಲನೇದಾಗಿ ನಿಮಗೂ ಧನ್ಯವಾದ. ಯಾಕೆ ಅಂದ್ರೆ ಇಂತಹ ವರದಿಗಳನ್ನ ಮಾಡಿದಾಗ ಆ ಅಧಿಕಾರಿಗಳು ಸ್ಪಂದಿಸಿ ಇಂಥ ಒಂದು ಇಂಪ್ಯಾಕ್ಟ್ ಆಗುತ್ತೆ, ಪ್ರತಿಫಲ ಸಿಗುತ್ತೆ, ಒಂದು ಗ್ರಾಮಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಇಂತಹ ವರದಿಗಳು ಮುಖ್ಯವಾಗಿ ಬೇಕಾಗ್ತದೆ.
ಧನ್ಯವಾದ.
ಹೋಗಿ ಈಗ ನಾವು ಮಾಡಿದಂತಹ ವರದಿ ಹಿಂದೆ 2000 ಅಂದ್ರೆ ಜುಲೈ 22ರಲ್ಲಿ ಏನ್ ಮಾಡಿದ್ವಿ, ಈಗ ಪರಿಸ್ಥಿತಿ ಹೇಗಿದೆ, ಆಗ ಪರಿಸ್ಥಿತಿ ಹೇಗಿತ್ತು?
ಖಂಡಿತ ಚೇತನ್, ಯಾಕಂದ್ರೆ ನಮ್ಮ ಸಾಮಾಜಿಕ ಒಂದು ಜವಾಬ್ದಾರಿ ಏನಾದ್ರು ಇರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಒಂದು ಸುದ್ದಿ ಮಾಡುವ ಒಂದು ನಿಟ್ಟಿನಲ್ಲಿ ಅಂದ್ರೆ ಅವರಿಗೆ ಒಂದು ಅನುಕೂಲವಾಗುವ, ಸಾರ್ವಜನಿಕರಿಗೆ ಅನುಕೂಲವಾಗುವ ಒಂದು ನಿಟ್ಟಿನಲ್ಲಿ ನಾವು ಸುದ್ದಿಯನ್ನು ಮಾಡ್ಬೇಕಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ದಿನಾಂಕ 22ರಂದು ಒಂದು ನಾವು ನಮ್ಮ ವಾಹಿನಿಯಲ್ಲಿ ದಿನಾಂಕ 22ರಂದು ಒಂದು ಸುದ್ದಿ ಮಾಡಿರುತ್ತೆ. ಅಂದ್ರೆ 3 ದಶಕ ಕಳೆದರ ಒಂದು ಮೂಲಭೂತ ಸೌಕರ್ಯ ವಂಚಿತ ಒಂದು ಗ್ರಾಮ ಎಂದು ಆ ಒಂದು ಸುದ್ದಿಯನ್ನು ನಮ್ಮ ವಾಹಿನಿಯಲ್ಲಿ ಬಿತ್ತಾರ ಮಾಡಿರ್ತೀವಿ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಅಲ್ಲಿನ ಒಂದು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಸಾಕಷ್ಟು ಒಂದು ಎಚ್ಚೆತ್ತವಾಗಿತ್ತು ಅಂತ ಹೇಳ್ಬೋದು. ಅಂದ್ರೆ ಎಡೆಯಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಮಹಾದೇವನಗರ ಗ್ರಾಮ ಪಂಚಾಯತ್, ಮಹಾದೇವನಗರ ಎಂಬ ಒಂದು ಗ್ರಾಮದಲ್ಲಿ ಸುಮಾರು ಅಂದ್ರೆ 3 ದಶಕಗಳ ಹಿಂದೆ ಅಂದ್ರೆ 1993ರಲ್ಲಿ ಅಂದಿನ ಒಂದು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಅಂದ್ರೆ ಎಂ ಮಹಾದೇವ ಒಂದು ಅವರ ಒಂದು ಕಾಲಘಟ್ಟದಲ್ಲಿ ನಿರ್ಮಾಣವಾಗಿದ್ದಂತ ಒಂದು ಗ್ರಾಮ ಅಂತ ಹೇಳ್ಬೋದು. ಈ ಒಂದು ಗ್ರಾಮಕ್ಕೆ ಸರಿಯಾದ ರೀತಿಯಾದ ಅಂದ್ರೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇರಲಿಲ್ಲ. ಅಲ್ಲಿನ ಒಂದು ಪರಿಸ್ಥಿತಿ ಅಂದ್ರೆ ಅಲ್ಲಿನ ಒಂದು ಏನು ಓಡಾಡಲು ರಸ್ತೆ ಇರಲಿಲ್ಲ ಮತ್ತು ಅಲ್ಲಿನ ಒಂದು ಚರಂಡಿ ಗಬ್ಬೆದ್ದು ನಾರ್ತಿದೆ ಅಂದ್ರೆ ಹೇಳ್ಬೋದು. ಮತ್ತು ಅವರಿಗೆ ಮೂಲ ಅಲ್ಲಿನ ಒಂದು ಗ್ರಾಮಸ್ಥರಿಗೆ ಅಂದ್ರೆ ಸುಮಾರು 80 ಕುಟುಂಬಗಳ ವಾಸ ಮಾಡಿದೆ. ಅಂದ್ರೆ ಸುಮಾರು ಅಲ್ಲಿನ ಒಂದು ಗ್ರಾಮಸ್ಥರಿಗೆ ಒಂದು ಮೂಲಭೂತ ಸೌಕರ್ಯಗಳಾಗಿ ಅಂದ್ರೆ ಅಲ್ಲಿ ಮನೆಗಳು ಸಹ ಒಂದು ಇರಲಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಓಡಾಡಲು ರಸ್ತೆಗಳು ಸರಿಯಾದ ಜೊತೆ ಇರ್ಲಿಲ್ಲ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಅಧಿಕಾರಿಗಳು ಅಂದರೆ ಅಲ್ಲಿನ ಯಾವುದೇ ರೀತಿಯ ಒಂದು ಮನವಿ ಮಾಡಿದ್ರು, ಯಾವುದೇ ರೀತಿಯಾದ ಅಧಿಕಾರಿಗಳು ಮನವಿ ಮಾಡಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ನೀಡಿದ ಹಿನ್ನೆಲೆಯಲ್ಲಿ ಒಂದು ಏನು ಗ್ರಾಮಕ್ಕೆ ಅಂದ್ರೆ ಅಲ್ಲಿನ ಒಂದು ತಮ್ಮ ಅಳಲನ್ನು ತೋಡ್ಕೊಂಡು ಯಾವುದೇ ಒಂದು ರೀತಿಯಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಲು ಆಗ್ತಿರ್ಲಿಲ್ಲ ಅನ್ನೋದು ಅಲ್ಲಿನ ಗ್ರಾಮಸ್ಥರು ಒಂದು ಅಳಲಾಗಿತ್ತು ಅಂತ ಹೇಳ್ಬೋದು. ಚೇತನ್,
ಈಗ ಅಲ್ಲಿ ಗ್ರಾಮಕ್ಕೆ ಭೇಟಿ ಕೊಂಡಂತಹ ಸಂದರ್ಭದಲ್ಲಿ ಖುದ್ದು ಅವರ ಕಣ್ಣಾರೆ ನೋಡಿರುವಂತಹ ಅವ್ಯವಸ್ಥೆ ಎಲ್ಲವನ್ನೂ ಸಹ ಶಿವಕುಮಾರ್ ಅವರು ಒಂದು ರೀತಿಯಾಗಿ ಆಕ್ರೋಶದ ಮೂಲಕ ಹೊರಹಾಕಿದ್ದಾರೆ. ಯಾಕಂದ್ರೆ ಪಂಚಾಯತಿ ಅಧಿಕಾರಿಗಳಿಗೂ ಸಹ ನಾಳೆಯಿಂದ ಕೆಲಸ ಆಗಬೇಕು, ಇಲ್ಲ ಅಂದ್ರೆ ಕೇಸ್ ಮಾಡಬೇಕಾಗ್ತದೆ ಅಂತ ಒಂದು ಖಡಕ್ ವಾರ್ನಿಂಗ್ ಅನ್ನು ಸಹ ಕೊಟ್ಟಿದ್ದಾರೆ. ಜೊತೆಗೆ ದರ್ಶನ್ ಧ್ರುವ ನಾರಾಯಣ್ ಅವರು ಸಹ ಏನ್ ಹೇಳಿದ್ರು ಅಂತ?
ಖಂಡಿತ ನಾವು ಗಮನಿಸಬೇಕಾದ ಅಂಶ ಅಂದ್ರೆ, ಯಾಕಂದ್ರೆ ಯಾವುದೇ ಒಂದು ಆ ಒಂದು ಗ್ರಾಮಸ್ಥರಲ್ಲಿ ಸರಿಯಾದ ಒಬ್ಬ ವ್ಯಕ್ತಿಗಳೇ ಅಂದ್ರೆ ಅಲ್ಲಿನ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳಾಗಿ ಅಲ್ಲಿ ರಸ್ತೆಗಳಿರ್ಬೇಕು, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಮತ್ತೆ ವಾಸಿಸಲು ಒಂದು ಮನೆಗಳಿರ್ಬೇಕು, ಮತ್ತು ಓಡಾಡಲು ಒಂದು ಸುಸಜ್ಜಿತವಾದ ಒಂದು ರಸ್ತೆ ಒಂದು ನಿರ್ಮಾಣವಾಗಬೇಕು ಅಂತಾನೆ ಒಂದು ಮೂಲಭೂತ ಸೌಕರ್ಯಗಳಿರ್ಬೇಕು ಅಂತಾನೆ ಹೇಳ್ಬೋದು. ಆದರೆ ಅಲ್ಲಿನ ಒಂದು ಕಳೆದ ಒಂದು 30 ದಶಕಗಳ 3 ದಶಕಗಳ ಹಿಂದೆನೂ ಸಹ 3 ದಶಕಗಳ ಒಂದು ಗ್ರಾಮ ನಿರ್ಮಾಣ ಆಗಿತ್ತು. ಆ ಗ್ರಾಮ ನಿರ್ಮಾಣ ಅಲ್ಲಿನ ಒಂದು ಮೂಲಭೂತ ಸೌಕರ್ಯ ವಂಚಿತ ಒಂದು ಆ ಗ್ರಾಮ ವಂಚಿತ ಒಂದು ಗ್ರಾಮವಾಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಹಿನ್ನೆಲೆಯಲ್ಲಿ ಆ ಏನು ಸುದ್ದಿ ಮಾಡಿದಂತ ಸಂದರ್ಭದಲ್ಲಿ ಏನು ತಾಲೂಕು ದಂಡಾಧಿಕಾರಿಗಳು ಅಲ್ಲಿಗೆ ಒಂದು ಭೇಟಿ ನೀಡ್ತಾರೆ. ಆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿನ ಜನರು ತಮ್ಮ ಅಳಲುಗಳನ್ನು ತೋಳ್ತಾರೆ, ತಮ್ಮ ಏನು ಅನುಭವಿಸಿದ ಕಷ್ಟ ನೋವುಗಳನ್ನು ಸಹ ಒಂದು ಅವರ ಜೊತೆ ಒಂದು ಹೇಳ್ಕೊಂಡಂತ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳಿಗೆ ಅಂದ್ರೆ ಏನು ತಾಲೂಕು ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಅಧಿಕಾರಿಗಳಿಗೆ ಅಂದ್ರೆ ಅದಕ್ಕೆ ಒಂದು ಸೂಚನೆ ನೀಡ್ತಾರೆ. ಯಾಕಂದ್ರೆ ಇಲ್ಲಿನ ಒಂದು ವ್ಯವಸ್ಥೆಯನ್ನು ಸರಿಯಾದ ಒಂದು ರೀತಿಯಲ್ಲಿ ಒಂದು ಅಲ್ಲಿನ ಮೂಲಭೂತ ಸೌಕರ್ಯಗಳು ಒಂದು ಸರಿಯಾದ ರೀತಿಯಲ್ಲಿ ನಿರ್ಮಾಣ ಆಗ್ಬೇಕಂದ್ರೆ ರಸ್ತೆ ಆಗ್ಲಿ, ಚರಂಡಿ ವ್ಯವಸ್ಥೆ ಆಗ್ಲಿ, ಅಲ್ಲಿನ ಒಂದು ವ್ಯವಸ್ಥೆಗಳು ಅಚ್ಚುಕಟ್ಟಾಗಿ ನಿರ್ಮಾಣ ಆಗ್ಬೇಕು. ಜೊತೆಗೆ ನಾವು ಗಮನಿಸಬೇಕಾದಂತ ಅಂಶ ಏನಂದ್ರೆ ಚೇತನ್, ಯಾಕಂದ್ರೆ ಆ ಒಂದು ಗ್ರಾಮವು ಸಹ ಒಂದು ಏನು ಕಾಡಂಚಿನ ಪ್ರದೇಶದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಗ್ರಾಮ. ಯಾಕಂದ್ರೆ ಅಕ್ಕಪಕ್ಕ ಕಾಡಂಚಿನ ಅಕ್ಕಪಕ್ಕ ಸುತ್ತಮುತ್ತ ಒಂದಲ್ಲಿ ಅಲ್ಲಿ ಒಂದು ಆ ಕಾಡುಗಳ ಒಂದು ಕಾಡಂಚಿನ ಗ್ರಾಮ ಆಗಿದ್ರಿಂದ ಪ್ರಾಣಿಗಳು ಬರುವಂತ ಸಂಭವ ಹೆಚ್ಚಿರುತ್ತೆ. ಜೊತೆಗೆ ಕಾಡು ಪ್ರಾಣಿಗಳ ಒಂದು ಹಾವಳಿಯೂ ಸಹ ಒಂದು ಆ ಒಂದು ಗ್ರಾಮಕ್ಕೆ ಒಂದು ಬರುವಂತ ಸಂಭವ ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ನಮ್ಗೆ ಸರಿಯಾದಂತಹ ಮೂಲಭೂತ ಸೌಕರ್ಯ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಬೇಕು. ಜೊತೆಗೆ ಆ ಓಡಾಡಲು ರಸ್ತೆ ಬೇಕು ಅನ್ನುವುದು ಒಂದು ಬೇಡಿಕೆ ಆಗಿತ್ತು. ಈ ಒಂದು ಸುದ್ದಿಯು ಸಹ ಒಂದು ಮಾನ್ಯ ಶಾಸಕರ ಒಂದು ಗಮನಕ್ಕೆ ಹೋಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲೂ ಸಹ ಒಂದು ಅಲ್ಲಿ ಅಂದ್ರೆ ಈ ಒಂದು 7ನೇ ತಾರೀಕು ಮತ್ತು 8ನೇ ತಾರೀಕು ಒಂದು ಅವಧಿಯಲ್ಲಿ ನಾನು ಈ ಗ್ರಾಮದ ಒಂದು ಏನು ರಸ್ತೆಗೆ ಒಂದು ಭೂಮಿ ಪೂಜೆ ನೆರವೇರಿಸ್ತೀನಿ ಒಂದೊಂದು ಭರವಸೆ ನೀಡಿದ್ದಾರೆ ಅನ್ನೋದು ಅಲ್ಲಿನ ಗ್ರಾಮಸ್ಥರ ಒಂದು ಹೇಳಿಕೆ ಆಗಿದೆ ಅಂತ ಹೇಳ್ಬೋದು ಚೇತನ್.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಸುದೀರ್ಘ ಮಾಹಿತಿಗಾಗಿ.
ಎಸ್, ಇನ್ನ ನಂಜನಗೂಡಿನ ಈ ಒಂದು ಹೆಡಿಯಾಲ ಗ್ರಾಮ ಪಂಚಾಯಿತಿಗೆ ಬರುವಂತಹ ಮಹಾದೇವ ನಗರಕ್ಕೆ ಈಗ ಒಂದು ಒಳ್ಳೆಯ ಕಾಲ ಕೂಡ ಬಂದಿದೆ ಅಂತಾನೆ ಹೇಳ್ಬೇಕು. ಈಗ ಈಡೆನ್ಸ್ ನ್ಯೂಸ್ ಇದನ್ನು ವರದಿ ಮಾಡಿತ್ತು. ಈಗ ಒತ್ತುವರಿದಾರರಿಗೆ ಮೂರು ಮೂರು ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿದೆ. ಒಂದು, ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳನ್ನ ಸರಿಪಡಿಸ್ತೀವಿ ಅನ್ನೋದಾಗಿತ್ತು. ಇನ್ನೊಂದು, ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣ ಮಾಡ್ಕೊಡ್ತೀನಿ ಅಂತ ಸಹ ಖುದ್ದು ಶಾಸಕ ದರ್ಶನ್ ಧ್ರುವ ನಾರಾಯಣ್ ಅವರು ಹೇಳಿದ್ದಾರೆ. ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಂತಹ ಯಾರ್ಯಾರು ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸ್ಮಶಾನ ಜಾಗ ಆಗಿರ್ಬೋದು, ರಸ್ತೆ ಜಾಗ ಆಗಿರ್ಬೋದು, ಅದನ್ನ ಸರ್ವೆ ಮೂಲಕ ಸರಿಪಡಿಸಿ ಅಕ್ರಮದಾರರಿಗೆ ನೋಟಿಸ್ ಕೊಟ್ಟು ತೆರವು ಮಾಡೋ ಕೆಲಸವನ್ನು ಸಹ ಮಾಡ್ತೀವಿ ಅಂತ ತಹಸೀಲ್ದಾರ್ ಅವರು ಹೇಳಿದ್ದಾರೆ. ಈ ರೀತಿಯಾದಂಥ ಸುದ್ದಿಗಳನ್ನ ಮಾಡ್ತಾ ಇರ್ತೀವಿ. ಸೊ ಹಾಗೆ ಆ ಅಧಿಕಾರಿಗಳನ್ನು ಸಹ ಈ ಒಂದು ವಿಚಾರಕ್ಕೆ ಸ್ಪಂದಿಸಿದಂತ ಎಲ್ಲಾ ಅಧಿಕಾರಿಗಳಿಗೂ ಸಹ ಮೊದಲನೇದಾಗಿ ಧನ್ಯವಾದಗಳನ್ನು ಸಹ ತಿಳಿಸ್ತಾ ಇದ್ದೀವಿ.
ಅತಿ ನೀರೆಲ್ಲ ಬಂದು ಒದದು ಎಲ್ಲ ತುಂಬೋಯ್ತದಲ್ಲ ಗ್ವಾಡ್ಗ ತಳ್ಳಿ ತಳ್ಳಿ ನನ್ಗೂ ಸಾಕಾಯ್ತದ. ಮಳೆ ಹೋದ್ನಿಲ್ಕ ಭಾರಿ ನರ್ಕ ಆಗೋಗದ, ಇಲ್ಲಿ ಇರ್ಲೇಬಾರ್ದು ಅನ್ಸ್ಬಿಟ್ಟದ ನಂಗ.
ನಮ್ಮ ಗ್ರಾಮದಲ್ಲಿ ಕುಂದುಕೊರತೆ, ಮೂಲಭೂತ ಸೌಕರ್ಯ ಭಾಳ ಕುಂಠಿತವಾಗಿತ್ತು. ಆ ಸಂದರ್ಭದಲ್ಲಿ ನಾವು ತಹಸೀಲ್ದಾರ್ ಹತ್ರ ಮನವಿ ಮಾಡ್ಕೊಂಡಾಗ ಅವರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ, ಜೊತೆಗೆ ಪಂಚಾಯತಿ PDO, ಪಂಚಾಯತಿ ಸಿಬ್ಬಂದಿಗಳೆಲ್ಲ ಅವ್ರ ಜೊತೆಗೆ ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿ ಒಂದು ಪರಿಶೀಲನೆ ಮಾಡಿ, ಇಲ್ಲಿ ಒಂದು ಗ್ರಾಮದ ಒಂದು ಸ್ವಚ್ಛತೆ ಮತ್ತು ಮೂಲ ಸೌಕರ್ಯದ ಬಗ್ಗೆ ಪಂಚಾಯತಿ ಅವ್ರ ಜೊತೆಲಿ ಮಾತಾಡಿ ಒಂದು ಪಂಚಾಯತ್ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟು ಹೋಗಿದ್ದಾರೆ. ಅದು ಸಂತೋಷ. ಎರಡನೇದಾಗಿ ಈ ಏನು ಒಂದು ನಮ್ಮ ಗ್ರಾಮ ಠಾಣೆಯ ಒಂದು ಸರ್ಕಾರಿ ಭೂಮಿ ಇದೆ, ಅದನ್ನು ಒಂದು ಫಾರೆಸ್ಟ್ ಜೊತೆಲಿ ಒಂದು ಸರ್ವೆ ಜಂಟಿ ಒಂದು ರೂಪದಲ್ಲಿ ಒಂದು ಜಂಟಿ ಸರ್ವೆ ಮಾಡಿ ಅದನ್ನು ಗ್ರಾಮದ ಒಂದು ಸವಲತ್ತುಗ ಮತ್ತು ಮಸಾನಕ್ಕೆ ಇನ್ಯಾವ್ದು ಮೂಲಭೂತ ಸೌಕರ್ಯಗಳಿಗೋಸ್ಕರ ನಾವು ರದ್ದು ಅದನ್ನ ಒಂದು ಅಕ್ರಮವಾಗಿರ್ತಕ್ಕಂಥದ್ದನ್ನ ಒಂದು ತೆರವುಗೊಳಿಸಿ ನಿಮ್ಮ ಅನುಕೂಲಕ್ಕೆ ಮಾಡಿಕೊಡ್ತೀವಿ ಅಂತ ಒಂದು ನಮ್ಗೆ ಭರವಸೆ ನೀಡಿ ಹೋಗಿದ್ದಾರೆ. ಅದು ಗ್ರಾಮದ ಪರವಾಗಿ ಹೃತ್ಪೂರ್ವಕದ ಒಂದು ಅವರ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಒಂದು ಧನ್ಯವಾದಗಳನ್ನು ಸಲ್ಲಿಸೋಕೆ ನಾವು ಇಷ್ಟಪಡ್ತೀವಿ ಸರ್ ಗ್ರಾಮಸ್ಥರುಗಳು. ಎರಡನೇದಾಗಿ ಮತ್ತೆ ನಮ್ಮ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸಾಹೇಬರು ನಮ್ಮ ಗ್ರಾಮದಲ್ಲಿ ಒಂದು ಕಾಂಕ್ರೀಟ್ ಗದ್ದೆ ರೀತಿ ಇದ್ದಂಥ ಒಂದು ರಸ್ತೆಗೆ ಇವತ್ತು ಒಂದು ವೀಕ್ಷಣೆ ಮಾಡಿ.
ಈಗ ವಾಸ್ತವಾಂಶ ಸರ್ವೆ ಮಾಡಿಸ್ತೀನಿ. ಎಲ್ಲರದು ಏನೇನಿದೆ ಕಂಪ್ಲೀಟ್ ಆಗಿ ಎಷ್ಟು ಬರುತ್ತೆ, ಫಾರೆಸ್ಟ್ ಅವ್ರ ಜೊತೆ ಜಂಟಿಯಾಗಿ ಸರ್ವೆ ಮಾಡಿಸಿ ಎಷ್ಟು ಸರ್ಕಾರಿ ಜಮೀನು ಏನಿದೆ ವಾಸ್ತವಾಂಶ ರಿಪೋರ್ಟ್ ನಾವು ಇಟ್ಕೊಂಡು ಅದ್ರ ನೆಕ್ಸ್ಟ್ ಏನು ಕ್ರಮ ವಹಿಸ್ಬೇಕು ವಹಿಸ್ತೀವಿ. ಈ ಚರಂಡಿಗೆ ಸಂಬಂಧಪಟ್ಟಂಗೆ ಯಾರು ಏನು ಅಡಚಣೆ ಮಾಡಂಗಿಲ್ಲ. ಕ್ಲಿಯರ್ ಆಗಿ ನಂಗೆ ನಾಳೆ ನಾಡಿದಿಂದನೇ ಕೆಲಸ ಸ್ಟಾರ್ಟ್ ಆಗಬೇಕು.
ಅದು ಕ್ಲಿಯರ್ ಆಗ್ಬೇಕು, ಅದು ಪಂಚಾಯತ್ ಹೇಳ್ಬಿಡಿ ಸರ್.
ಕ್ಲಿಯರ್ ಆಗಿ ಕೆಲಸ ಸ್ಟಾರ್ಟ್ ಆಗಬೇಕು. ನೀವು ನೆಕ್ಸ್ಟ್ ವೀಕು ನಮ್ಮ ಹತ್ರ ಇದಿಲ್ಲ ಅದಿಲ್ಲ ಅಂತ ಹೇಳಂಗಿಲ್ಲ.
ಇಲ್ಲ ಇಲ್ಲ, ಫಂಡ್ ಇದೆ, ಈಗ ಫಂಡ್ ಬಂದಿದೆ, ಮಾಡ್ತಾ ಇದ್ದು ಅದನ್ನೇ ಸ್ವಲ್ಪ
ನಂಗೆ ನಾಳೆ ನಾಡಿದ್ ನಾಳೆ ಪ್ಲಾನ್ ಮಾಡಿ,
ಸರ್ ನಾಳೆಯಿಂದಲೇ ಸ್ಟಾರ್ಟ್ ಆಗಲಿ ಸರ್. ಅದು ಹುಳಗಳು
ವರ್ಕೆ
ನಾಳೆ ಪ್ಲಾನ್
ತುಂಬಾ ಇದೆ ಅಲ್ಲಿ.
ಮುಗ್ದೋಗಿರೋ ಸರ್, ಕಿರಿಕ್ ಆಗಿರೋ ತನಕ ನಿಂತಿದ್ದು ಸರ್, ವರ್ಕೆ ಮುಗ್ದೋಗುತ್ತೆ.
ಅಲ್ಲ, ಯಾರು ಅಡಚಣೆ ಮಾಡಂಗಿಲ್ಲ. ಅಡಚಣೆ ಮಾಡಿದ್ರೆ ಅವ್ರ ಮೇಲೆ ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ.
ಸರಿ ಸರ್.
ಕ್ಲಿಯರ್ ಕಟ್ ಆಗಿ ನಮ್ಮಿಂದ ಯಾವುದೇ ಮುಲಾಜಿಲ್ಲಾರ್ದಂಗೆ ನಿಮ್ದು ಹಿಡುವಳಿ ಜಮೀನು ಬರೋದೇ ಇಲ್ಲ ಇಲ್ಲಿ, ಯಾರಿಗೂ ಏನು ಅಧಿಕಾರನೂ ಇಲ್ಲ ಇಲ್ಲಿ. ಕ್ಲಿಯರ್ ಆಗಿ ಪಬ್ಲಿಕ್ ನ್ಯೂಸೆನ್ಸು ಆಗ್ತಾ ಇದೆ. ಮತ್ತೆ ಜೊತೆ ಜೊತೆಗೆ ನಿಮ್ಮ ಅಧಿಕೃತವಾಗಿ ನೀವು ಪ್ರಶ್ನೆ ಮಾಡಕ್ ಬರಲ್ಲ. ನಮ್ಗೆ ಇದು ಬರುತ್ತೆ, ಅದು ಬರುತ್ತೆ, ಅದು ಬೇಕು ಅದು ಬೇಕು ಅಂತ ಯಾರು ಅಡಚಣೆ ಮಾಡಂಗಿಲ್ಲ. ನಂಗೆ ನಾಡಿದ್ದು ಆದ ತಕ್ಷಣ ರಿಪೋರ್ಟ್ ಕೊಡಿ. ಯಾರು ಅಡಚಣೆ ಮಾಡಿದ್ರೆ ನಾನು ಮತ್ತೆ ಬರ್ತೀನಿ, ನಾನೇ ಬರ್ತೀನಿ.
ಇವ್ರದ್ದು ಸರ್ಕಾರಿ ಈ ಗ್ರಾಮ ಠಾಣೆಗೆ ಎಷ್ಟು ಸೇರಿದೆ ಅಷ್ಟುವರೆಗೆ ನೀವು ಬಿಡಿಸ್ಕೊಡ್ಬೇಕಾದ ಜವಾಬ್ದಾರಿ. ಇಷ್ಟೇ ಸರ್, ಏನು ಕೇಳ್ತಾ ಇಲ್ಲ ಇಲ್ಲಿ ಈ ಜನ, ಈ ಬಡ ಜನ ಏನು ಕೇಳ್ತಾ ಇಲ್ಲ, ಬೇಕಾಗಿರೋದು ಇಷ್ಟೇ ಸರ್ ಅವ್ರಿಗೆ.
ಅಷ್ಟೇ.
ಆಮೇಲೆ ಇನ್ನೂ ಒಂದ್ ಮೆಸೇಜ್ ಹೇಳಿದ್ರು ಸರ್ ಮಹೇಶ್ ಕುಮಾರ್ ತಹಸೀಲ್ದಾರ್ಗೆ. ಆ ಸಂದರ್ಭದಲ್ಲಿ ಇವ್ರು ಅಳತಿ ಮಾಡ್ಕೊಂಡು ಹೋದಾದ ಒಂದ್ 2 ತಿಂಗಳಿಗೆ ಒಬ್ರು ಡೆತ್ ಆಗ್ಬಿಟ್ರು, ಒಬ್ರು ಲೇಡಿ.
ಹೌದು ಸರ್.
ಆಗೇನ್ ಮಾಡಿದ್ರು?